ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬಸ್ ದುರಂತದ ಅವಘಡ ನಡೆದಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಕ್ರಿಸ್ಮಸ್ ದಿನದಂದು ಅಂದರೆ 25ನೇ ದಿನಾಂಕದಂದು ಮತ್ತೊಂದು ಘಟನೆ ನಮ್ಮ ಮೈಸೂರಿನಲ್ಲೂ ಕೂಡ ನಡೆದು ಬಿಟ್ಟಿದೆ. ಒಬ್ಬರು ಈಗಾಗಲೇ ಸಾವನ್ನು ಕೂಡ ಒಪ್ಪಿದ್ದಾರೆ. ಇನ್ನು ಕೆಲವರ ಪರಿಸ್ಥಿತಿ ಚಿಂತಾಜನಕವೂ ಕೂಡ ಆಗಿದೆ. ಯಾರಿಗೆ ಏನೇನೆಲ್ಲ ಆಗಿದೆ ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಾಗೆ ಅಂದ್ರೆ ಮೈಸೂರು ಅರಮನೆಯ ಮುಂಭಾಗದಲ್ಲಿ ಒಂದು ಸ್ಫೋಟ ಏನಾಗಿದೆ, ಆ ಸ್ಫೋಟದಲ್ಲಿ ಯಾರು ಸಾವನ್ನಪ್ಪಿದ್ದಾರೆ, ಅದೇ ರೀತಿಯಾಗಿ ಈಗ ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥವರ ಪರಿಸ್ಥಿತಿ ಏನಿದೆ, ಅಧಿಕೃತವಾದಂಥದ್ದು ಅಥವಾ ಒಂದು ಏನು ಈಗ ಸದ್ಯಕ್ಕೆ ನಡೀತಾ ಇರುವಂಥದ್ದೇನು, ಅಲ್ಲಿ ಏನೇನಾಗಿದೆ ಎಂಬುದನ್ನು ಒಂದಿಷ್ಟು ಊಹಾಪೋಹವನ್ನು ಹೊರತುಪಡಿಸಿ ಸದ್ಯಕ್ಕೆ ಏನೇನೆಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ, ಖಚಿತವಾದಂತಹ ಮಾಹಿತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆ ಒಂದು ಮಾಹಿತಿನ ಗಮನಿಸ್ತಾ ಹೋಗೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಇದೊಂದು ದುರಂತ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಯಾಕೆಂತಂದ್ರೆ ಮೈಸೂರು ಅರಮನೆ ಅಥವಾ ಮೈಸೂರು ಅಂದಾಗ ಸಹಜವಾಗಿ ಒಂದು ಪ್ರವಾಸಿ ತಾಣ ಆಗಿದೆ. ಮೈಸೂರು ಅರಮನೆಯನ್ನು ನೋಡೋದಕ್ಕೆ ಸಾಕಷ್ಟು ಜನ ರಜೆ ಸಿಗ್ತಾ ಇದ್ದ ಹಾಗೆ ಬಂದು ಬಿಡ್ತಾರೆ. ಅಲ್ಲಿನ ಮೈಸೂರು ಅರಮನೆಯ ನೋಟವನ್ನ ಕಣ್ಣು ತುಂಬಿಕೊಳ್ಳುವಂತಹದ್ದೇ ಒಂದು ಸ್ವರ್ಗದ ರೀತಿಯಲ್ಲಿ ಭಾಸವಾಗಿ ಬಿಡುತ್ತೆ. ಅದನ್ನ ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆದ್ರೆ ಸಣ್ಣ ಪುಟ್ಟ ವಿಚಾರಗಳು ನೆಗ್ಲೆಕ್ಟ್ ಆದಂತ ಸಂದರ್ಭದಲ್ಲಿ ಎಂತಹ ದೊಡ್ಡ ಅವಘಡಗಳು ಸಂಭವಿಸ್ತವೆ ಅನ್ನೋದಕ್ಕೆ ಇದೊಂದು ಘಟನೆ ಕಾರಣ ಅಂತಾನೆ ಹೇಳ್ಬೋದು. ಮೈಸೂರು ಅರಮನೆಯ ಹತ್ತಿರ ಇರುವಂತಹ ಜಯಮಾರ್ತಾಂಡ ಗೇಟ್ ಏನಿದೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬೇಕು. ಮೈಸೂರಿಗರಾದ್ರೆ ನಿಮಗೆ ಸಹಜವಾಗಿ ಗೊತ್ತಾಗ್ಬಿಡುತ್ತೆ ಯಾವ ಭಾಗದಲ್ಲಿ ಇದು ಅಂತ. ಸೊ ಮೈಸೂರು ಅರಮನೆಯ ಮುಂಭಾಗದ ಒಂದು ಗೇಟ್ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಜಯಮಾರ್ತಾಂಡ ಗೇಟ್ ಅಂತ ಏನು ಹೇಳ್ತಾರೆ. ಸೊ ಆ ಒಂದು ಗೇಟ್ ಬಳಿ ಒಬ್ಬ ವ್ಯಕ್ತಿ ಬಲೂನನ್ನು ಮಾರ್ತಾ ನಿಂತ್ಕೊಂಡಿರ್ತಾರೆ. ಬಲೂನನ್ನು ಖರೀದಿಸಬೇಕಾದಂಥ ಸಂದರ್ಭದಲ್ಲಿ ಅಥವಾ ಹೋದಂಥವ್ರಿಗೆ ಗಾಯಗಳಾಗಿದ್ದಾವೆ. ಬಲೂನ್ ಮಾರ್ತಾ ಇರುವಂಥ ವ್ಯಕ್ತಿನೇ ಈಗ ಸಾವನ್ನಪ್ಪಿದ್ದಾನೆ ಅನ್ನೋ ಮಾಹಿತಿ ಖಚಿತವಾಗಿರ್ತಕ್ಕಂಥದ್ದು. ಏನೇನೆಲ್ಲ ಆಗಿದೆ ಬೆಳವಣಿಗೆ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಡಿಸೆಂಬರ್ 25ರಂದು ನಡೆದಿರ್ತಕ್ಕಂಥ ಘಟನೆ ಇದು. ಹೀಲಿಯಂ ಗ್ಯಾಸ್ ಸ್ಫೋಟಗೊಂಡು ಓರ್ವ ಸಾವನ್ನಪ್ಪಿರ್ತಕ್ಕಂಥದ್ದು. ಮೂವರಿಗೆ ತುಂಬ ಗಂಭೀರ ಗಾಯ ಕೂಡ ಆಗಿದೆ. ಇನ್ನೊಬ್ಬ ಸಹಜವಾದಂಥ ಗಾಯ, ಒಟ್ಟು 4 ಜನರಿಗೆ ಗಾಯ ಆಗಿರ್ತಕ್ಕಂಥದ್ದು. ಗಾಯಗೊಂಡಿರ್ತಕ್ಕಂಥವ್ರನ್ನ ಈಗ ಮೈಸೂರಿನ ವಿವಿಧ ಆಸ್ಪತ್ರೆಗಳಿಗೂ ಕೂಡ ದಾಖಲು ಮಾಡಲಾಗಿದೆ. ಇನ್ನು ಅರಮನೆಯ ಮುಂಭಾಗದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಇನ್ನು ಈ ಒಂದು ಘಟನೆ ನಡೆದಿರ್ತಕ್ಕಂತಹದ್ದು ರಾತ್ರಿ 8:30 ಆಸುಪಾಸು ಅಂತ ಹೇಳಲಾಗ್ತಾ ಇದೆ. ಈ ಒಂದು ಸಹಜವಾಗಿ ಈ ಒಂದು ಮೈಸೂರಿನ ಅರಮನೆಯ ಮುಂಭಾಗದಲ್ಲಿ ಕೆಲವೊಂದಿಷ್ಟು ಜನ ಬಲೂನ್ಗಳನ್ನು ಮಾರ್ತಾ ಇರ್ತಾರೆ. ಅದರಲ್ಲೂ ಕೂಡ ಹೀಲಿಯಂ ಗ್ಯಾಸ್ ಬಳಕೆ ಅಥವಾ ಹೀಲಿಯಂ ಗ್ಯಾಸ್ ಅನ್ನ ಬಳಸಿಕೊಂಡು ಬಲೂನನ್ನು ತುಂಬುವಂಥದ್ದು ಅಥವಾ ಬಲೂನನ್ನು ತುಂಬಿ ಅದನ್ನು ಮಾರಾಟ ಮಾಡುವಂತಹ ಸಾಕಷ್ಟು ಜನಗಳು ಅಲ್ಲಿ ನಿಮಗೆ ಕಾಣಿಸ್ತಾರೆ. ಅಂಥದ್ದೇ ಒಂದು ಘಟನೆ ಇದು. ಆ ಒಂದು ಸಂದರ್ಭದಲ್ಲಿ ಏನಾಗಿಬಿಡುತ್ತೆ ಅಂತಂದ್ರೆ, ಆ ಒಂದು ಗ್ಯಾಸನ್ನು ತುಂಬಿಸಬೇಕಾದಂತಹ ಸಂದರ್ಭದಲ್ಲಿ, ಬಲೂನ್ಗೆ ತುಂಬಿಸಬೇಕಾದಂತಹ ಸಂದರ್ಭದಲ್ಲಿ ಆ ಗ್ಯಾಸ್ ಏನಾಗ್ಬಿಡುತ್ತೆ, ಹೀಲಿಯಂ ಗ್ಯಾಸ್ ಏನಾಗ್ಬಿಡುತ್ತೆ, ಸ್ಫೋಟ ಹಾಗೆ ಬಿಡುತ್ತೆ. ಸ್ಫೋಟವಾದ ರಭಸಕ್ಕೆ ಗ್ಯಾಸ್ ಅಥವಾ ಆ ಒಂದು ಸಿಲಿಂಡರ್ ಏನಿದೆ ಛಿದ್ರ ಛಿದ್ರವಾಗಿಬಿಡುತ್ತೆ. ಅದರ ಒಂದು ರಭಸಕ್ಕೆ, ಅದರ ಒಂದು ಹೊಡೆತಕ್ಕೆ ಸ್ಥಳದಲ್ಲಿಯೇ ಆ ಒಂದು ವ್ಯಕ್ತಿ ಸಾವನ್ನು ಕೂಡ ಒಪ್ಪಿ ಬಿಡ್ತಾನೆ. ಯಾಕಂತಂದ್ರೆ ಆ ವ್ಯಕ್ತಿ ತುಂಬಿಸ್ತಾ ಇರುವ ಕಾರಣದಿಂದಾಗಿ, ಗ್ಯಾಸ್ಗೆ ತುಂಬ ಹತ್ತಿರವಾಗಿ ಇರುವ ಕಾರಣದಿಂದಾಗಿ ಅವನಿಗೆ ಸ್ಪಾಟಲ್ಲಿ ಸಾಕಷ್ಟು ಗಾಯ ಆಗಿಬಿಡುತ್ತೆ. ಇನ್ನು ಖರೀದಿಗೆ ಅಂತ ಬಂದು ಇಬ್ಬರು ನಿಂತ್ಕೊಂಡಿರ್ತಾರೆ, ಅವರಿಗೂ ಕೂಡ ಒಂದಿಷ್ಟು ಗಾಯ ಕೂಡ ಹಾಗೆ ಬಿಡುತ್ತೆ. ಗಾಯ ಆದಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಇನ್ನು ಆಗಷ್ಟೇ ಖರೀದಿ ಮಾಡಿಕೊಂಡು ಮುಂದೆ ಹೋಗಿರ್ತಾರೆ. ಒಂದು 10 ಅಡಿ ಮುಂದೆ ಹೋದಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳು ಅಥವಾ ಕಾಲಿನ ಭಾಗದಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಒಂದಿಷ್ಟು ಸಣ್ಣ ಪುಟ್ಟ ಗಾಯಗಳು ಆಗಿರ್ತಕ್ಕಂತಹದ್ದು. ಅರಮನೆಯ ಜಯಮಾರ್ತಾಂಡ ಗೇಟ್ ಬಳಿ ಈ ಒಂದು ಘಟನೆ ಸಂಭವಿಸಿರ್ತಕ್ಕಂಥದ್ದು. ಬಲೂನ್ಗೆ ಗ್ಯಾಸ್ ತುಂಬುವ ವೇಳೆ ಈ ಒಂದು ಬ್ಲಾಸ್ಟ್ ಆಗಿರ್ತಕ್ಕಂತಹದ್ದು. ಬ್ಲಾಸ್ಟ್ ತೀವ್ರತೆಗೆ ಓರ್ವ ದೇಹ ಛಿದ್ರ ಛಿದ್ರವಾಗಿ ಬಿಟ್ಟಿದೆ. ಆ ದೃಶ್ಯಗಳನ್ನು ಗಮನಿಸ್ತಾ ಹೋದರೆ ಆ ದೃಶ್ಯಗಳನ್ನು ಇಲ್ಲಿ ಪ್ರಸಾರ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಿಮ್ಮ ಮುಂದೆ ಆ ಒಂದು ದೃಶ್ಯಗಳನ್ನು ಇಟ್ಟಿಲ್ಲ. ಸೊ ಸಹಜವಾಗಿ ನಾನು ಆ ಒಂದು ದೃಶ್ಯವನ್ನು ಗಮನಿಸಿದಾಗ ನಿಜಕ್ಕೂ ಈ ರೀತಿಯಾದಂಥ ಒಂದು ಘಟನೆ ನಡಿಬಾರ್ದಾಗಿತ್ತು ಅಂತ ಅನಿಸಿಬಿಡ್ತು. ಎಷ್ಟೊಂದು ಛಿದ್ರ ಛಿದ್ರವಾಗಿದೆ ಆ ಒಂದು ದೇಹಗಳು ಅಂತಂದರೆ ತುಂಬ ಅದನ್ನು ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟೊಂದು ಛಿದ್ರವಾಗಿ ಭೀಕರವಾಗಿ ಆ ಒಂದು ವ್ಯಕ್ತಿ ಸಾವನ್ನ ಅಪ್ಪಿರ್ತಕ್ಕಂತಹದ್ದು. ಇನ್ನು ಈ ಗ್ಯಾಸ್ ದುರಂತದಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಅರಮನೆಯ ಮುಂಭಾಗದಲ್ಲಿ ಒಬ್ಬ ವ್ಯಕ್ತಿನೇ ಆ ಸ್ಥಳದಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು. ಇನ್ನು 4 ಜನರುಗಳು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರ ಪೈಕಿ ಯಾರ್ಯಾರು ಅವರುಗಳು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥವ್ರು, ಅವರ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋದಾದ್ರೆ, ಶಹನಾಜ್ ಶಬ್ಬೀರ್ ಅನ್ನುವಂತಹ ವ್ಯಕ್ತಿ 54 ವರ್ಷ ಅವರಿಗೆ, ಕೋಲ್ಕತ್ತಾ ಮೂಲದವರು ಅಂತ ಹೇಳಲಾಗ್ತಾ ಇದೆ. ಮಾಹಿತಿಗಳ ಪ್ರಕಾರ ಅವರ ಎಡಗಾಲು ಹಾಗೂ ಎಡತೊಡೆಗೆ ಒಂದಿಷ್ಟು ನೋವಾಗಿದೆ. ಆದರೆ ಪ್ರಾಣಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ ಅಂತಾನೆ ಹೇಳ್ಬಹುದು. ಅದೇ ರೀತಿಯಾಗಿ ಲಕ್ಷ್ಮೀ ರಾಜೇಶ್ ಎನ್ನುವವರು 45 ವರ್ಷ, ಮೂಲತಃ ಬೆಂಗಳೂರಿನ ನಿವಾಸಿಗಳು, ಪ್ರವಾಸಕ್ಕಂತಾನೆ ಆ ಒಂದು ಸಂದರ್ಭದಲ್ಲಿ ಬಂದಿರ್ತಾರೆ. ಅಲ್ಲಿ ಆ ಒಂದು ಬಲೂನನ್ನು ಖರೀದಿಸೋದಕ್ಕೆ ಮುಂದಾಗಿರ್ತಾರೆ. ಆ ಸಂದರ್ಭದಲ್ಲಿ ಇವರಿಗೂ ಕೂಡ ಒಂದಿಷ್ಟು ಗಾಯಗಳು ಕೂಡ ಆಗಿದ್ದಾವೆ. ಗಾಯಗಳು ಆದಂತಹ ಪರಿಣಾಮ ಒಂದು ಸ್ವಲ್ಪ ಇವರ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಇನ್ನು ಕಾಟ್ರೋಶ್ ಗುತ್ತೆ ಎನ್ನುವಂತಹ ವ್ಯಕ್ತಿಯು ಕೂಡ ಅಲ್ಲಿ ಬಂದಿರ್ತಾರೆ. ಅವರು ಮೂಲತಃ ದಾವಣಗೆರೆಯವರು, ಪ್ರವಾಸಕ್ಕೆಂದೇ ಬಂದಿರ್ತಾರೆ ಅಂತ ಕಾಣಿಸುತ್ತೆ. ಸಹಜವಾಗಿ ಕ್ರಿಸ್ಮಸ್ ಇರುವ ಕಾರಣದಿಂದಾಗಿ ಆ ಒಂದು ಅರಮನೆಯನ್ನು ನೋಡೋದಕ್ಕೆ ಅಂತ ಬಂದಿರ್ತಾರೆ. ಅರಮನೆಯ ಕಣ್ಣೋಟವನ್ನ ಅಥವಾ ಅರಮನೆಯ ನೋಟವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಬಂದಂಥ ಸಂದರ್ಭದಲ್ಲಿ ಇವರಿಗೂ ಕೂಡ ಸದ್ಯಕ್ಕೆ ಒಂದಿಷ್ಟು ಗಾಯಗಳು ಆಗಿರ್ತಕ್ಕಂಥದ್ದು. ಅವರ ಎಡಗಾಲಿಗೆ ಗಾಯ ಆಗಿರ್ತಕ್ಕಂಥದ್ದು. ಬಲೂನನ್ನು ಖರೀದಿಸಿ ಆಗಷ್ಟೇ ಮುಂದೆ ಹೋಗಿರ್ತಾರೆ. ಒಂದು 10 ಅಡಿ ಮುಂದೆ ಹೋದಂಥ ಸಂದರ್ಭದಲ್ಲಿ ಸ್ಫೋಟವಾಗಿ ಬಿಡುತ್ತೆ. ಆ ಸಂದರ್ಭಕ್ಕೆ ಇವರ ಒಂದು ಎಡಗಾಲಿಗೆ ಗಾಯ ಆಗಿದೆ. ಆದರೆ ಪ್ರಾಣಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಆಗಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಮೂಲತಃ nanjanagoodu ಇನವರು ಕೂಡ ಒಬ್ಬರು ಮಂಜುಳಾ ಎನ್ನುವವರು 29 ವರ್ಷ, ಅವರಿಗೂ ಕೂಡ ಸ್ವಲ್ಪ ಸೀರಿಯಸ್ ಆಗಿದೆ ಅನ್ನೋ ರೀತಿಯಲ್ಲಿ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬೇರೆ ಬೇರೆ ಕಡೆ ಗಾಯಗಳು ಆಗಿರುವ ಕಾರಣದಿಂದಾಗಿ ಅವರ ಪರಿಸ್ಥಿತಿಯು ಕೂಡ ತುಂಬಾ ಚಿಂತಾಜನಕವಾಗಿದೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಕೊನೆಯದಾಗಿ ಅಂದ್ರೆ ಐದನೆಯದಾಗಿ ರಂಜಿತಾ ಅನ್ನುವಂಥ ವ್ಯಕ್ತಿ ಅಥವಾ ರಂಜಿತಾ ಅನ್ನುವ ಒಂದು ಮಹಿಳೆಯೂ ಕೂಡ ಸಾಕಷ್ಟು ಗಾಯಗಳು ಕೂಡ ಆಗಿದ್ದಾವೆ. ಆದರೆ ಇವರಿಗೆ ಕತ್ತಿನ ಹತ್ರ ಒಂದು ಸ್ವಲ್ಪ ಗಾಯ ಕೂಡ ಆಗಿದೆ. ಆದರೆ ಪ್ರಾಣಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ ಅಂತಾನೆ ಹೇಳ್ಬೋದು. ಒಟ್ಟು 5 ಜನರಿಗೆ ಅಲ್ಲಿ ಗಾಯ ಆಗುತ್ತೆ. ಅಂದರೆ 5 ಜನರ ಪೈಕಿ ಒಬ್ಬರು ಸಾವನ್ನಪ್ಪುತ್ತಾರೆ. ಈಗ 4 ಜನಗಳು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂತಹದ್ದು. ಇಬ್ಬರು ಪ್ರಾಣಾಪಾಯದಿಂದ ಈಗಾಗಲೇ ಪಾರಾಗಿದ್ದಾರೆ. ಆದರೆ ಇಬ್ಬರ ಒಂದು ಪರಿಸ್ಥಿತಿ ಚಿಂತಾಜನಕವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಎಲ್ಲದರ ಮಧ್ಯೆ ಒಂದಿಷ್ಟು ಗೈಡ್ಗಳು ಅಲ್ಲಿ ಒಂದು ಅನುಮಾನ ರೀತಿಯಾದಂಥ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದನ್ನ ಪೊಲೀಸ್ ತನಿಖೆಯ ನಂತರವೇ ಎಲ್ಲಿ ಪ್ಲಾನಿಂಗ್ ಮಾಡಿ ಮಾಡಲಾಗಿತ್ತಾ ಅಥವಾ ಇದು ಸ್ಫೋಟ ಆಗಿತ್ತಾ ಏನು ಎಂಬುದನ್ನು ಕೂಡ ಗಮನಿಸಬೇಕಾಗತ್ತೆ. ಗೈಡ್ಗಳು ಹೇಳುವಂಥದ್ದು, ಇಷ್ಟು ದಿನಗಳ ಕಾಲ ಅಲ್ಲಿ ಯಾರು ಕೂಡ ಬಲೂನನ್ನೇ ಮಾರ್ತಾ ಇರಲಿಲ್ಲ, ಬಲೂನ್ ಕೂಡ ಅಲ್ಲಿ ಕೊಡ್ತಾ ಇರಲಿಲ್ಲ, ಆ ವ್ಯಕ್ತಿ ಯಾಕೆ ಬಂದ ಅಂತಲೂ ನಮಗೆ ಗೊತ್ತಿಲ್ಲ ಅನ್ನೋ ರೀತಿ ಒಂದಿಷ್ಟು ಮಾಹಿತಿ ಊಹಾಪೋಹಗಳು ಬರ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆಯ ಮಾಡಿ ತನಿಖೆಯ ನಂತರ ಇದು ಪ್ಲ್ಯಾನಿಂಗ್ ಆಗಿ ಮಾಡಿರ್ತಕ್ಕಂಥದ್ದು ಅಥವಾ ಅಚಾನಕವಾಗಿ ನಡೆದಿರ್ತಕ್ಕಂಥ ಘಟನೆಯ ಈ ಎಲ್ಲವೂ ಕೂಡ ಬೆಳಕಿಗೆ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸೊ ಈ ಒಂದು ಸ್ಫೋಟದ ಕುರಿತಾಗಿ ನಿಮಗೆ ಈ ಒಂದಿಷ್ಟು ಮಾಹಿತಿ, ಒಂದು ಹಂತದ ಮಾಹಿತಿ ತಲುಪಿಬಿಟ್ಟಿದೆ ಅಂತ ನಾನು ಅಂದ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದು ಪ್ಲ್ಯಾನಿಂಗ ಅಥವಾ ಇನ್ನೇನೋ, ಮುಂದಿನ ದಿನಗಳಲ್ಲಿ ಪೊಲೀಸ್ ಮೂಲಗಳು ಏನೇನೆಲ್ಲ ಮಾಹಿತಿಗಳನ್ನು ತಲುಪಿಸ್ತವೆ, ಏನೇನೆಲ್ಲ ಮಾಹಿತಿಗಳನ್ನ ಹಂಚ್ಕೊಳ್ತವೆ, ಆ ಆಧಾರದ ಮೇಲೆ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಇನ್ನು ಈ ನಿನ್ನೆಯ ದಿನವನ್ನು ಒಂದು ಕರಾಳ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ಯಾರೋ ಒಬ್ಬರು ತಮ್ಮ ಜರ್ನಿಯನ್ನು ಮಾಡ್ತಾ ಇರ್ತಾರೆ, ಬಸ್ ಆಕ್ಸಿಡೆಂಟ್ ಆಗುತ್ತೆ, ಬಸ್ನಲ್ಲಿ ಒತ್ತಿ ಹುರಿದು ಹೆಣ್ಣು ಮಕ್ಕಳು ಸಾವನ್ನ ಹಪ್ಪಿ ಬಿಡ್ತಾರೆ. ಬದುಕಿನ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಕ್ಕಂಥವ್ರು ಆಗಷ್ಟೇ ಒಂದು ಕೆಲಸಕ್ಕೆ ಜಾಯಿನ್ ಆಗಿರ್ತಾರೆ, ಒಂದು ಉನ್ನತ ಸ್ಥಾನದಲ್ಲಿರ್ತಾರೆ, ಒಳ್ಳೆಯ ಕೆಲಸ ಇರುತ್ತೆ, ಇನ್ನೇನು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋ ರೀತಿಯಲ್ಲಿ ಬಸ್ಸಿನಲ್ಲಿ ಪ್ರಯಾಣವನ್ನು ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಗೊತ್ತಿರಲಿಲ್ಲ ಬಸ್ಸಿನಲ್ಲಿ ನಾವೀಗ ಮಲಗಿದವರು ಮತ್ತೆ ಮತ್ತೆ ನಮ್ಮ ಜೀವ ಹೋಗಿ ಬಿಡುತ್ತೆ, ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅನ್ನೋದು ಕೂಡ ಅವರಿಗೂ ಕೂಡ ಊಹೆ ಕೂಡ ಇರಲಿಲ್ಲ ಅಂತ ಕಾಣಿಸುತ್ತೆ. ಸ್ನೇಹಿತರೆ, ಇಂತಹದ್ದೊಂದು ಬಸ್ ದುರಂತದ ಬಳಿಕ ಈಗ ಮೈಸೂರಿನಲ್ಲಿಯೂ ಕೂಡ ಇದೇ ರೀತಿಯಾಗಿ ಒಬ್ಬ ವ್ಯಕ್ತಿ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಇಬ್ಬರು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇಬ್ಬರಿಗೆ ಒಂದಿಷ್ಟು ಸಣ್ಣ ಪುಟ್ಟ ಗಾಯಗಳು ಆಗಿದ್ದಾವೆ ಹೊರತುಪಡಿಸಿ ಪ್ರಾಣಾಪಾಯದಿಂದ ಪಾರಾಗಿ ಬಿಟ್ಟಿದ್ದಾರೆ. ಇಂತಹ ಒಂದು ಘಟನೆ ಇದೆಯಲ್ಲ, ನಿಜಕ್ಕೂ ನಿನ್ನೆ ನಡೆದಿರ್ತಕ್ಕಂಥ ಘಟನೆಯನ್ನ ಯಾರೂ ಕೂಡ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ರಾಜ್ಯದಲ್ಲಿಯೇ ನಡೆದಿರ್ತಕ್ಕಂಥ ಘಟನೆಗಳಿವು. ಇನ್ನು ಬೇರೆ ಬೇರೆ ಕಡೆಯಲ್ಲಿ ಸಾಕಷ್ಟು ವರದಿಗಳಾಗ್ತಾ ಇದ್ದಾವೆ. ಒಂದು ಬೈಕ್ ಆಕ್ಸಿಡೆಂಟಲ್ಲಿ 4 ಜನ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಆಗಿರ್ಬೋದು. ಯಾವುದೋ ಒಂದು ಬಣಮೆಗೆ ಹುರಿ ಎತ್ತಿದಂಥ ಸಂದರ್ಭದಲ್ಲಿ ಅಲ್ಲಿಂದ ಪಾರಾಗೋದಕ್ಕೆ ಸಾಧ್ಯವಾಗದೆ ಅಲ್ಲಿನೂ ಕೂಡ ಒಬ್ಬ ವ್ಯಕ್ತಿ ದುರಂತ ಅಂತ್ಯವನ್ನು ಕಂಡಿರ್ತಕ್ಕಂಥ ಆಗಿರ್ಬೋದು. ಈ ರೀತಿಯಾಗಿ ಒಟ್ಟು ನಿನ್ನೆಯ ದಿನ ಸಾಕಷ್ಟು ಜನಗಳು ದುರ್ಮರಣವನ್ನು ಹೊಂದಿ ಬಿಟ್ಟಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನೋಡಿ, ಎಂತಹ ಒಂದು ಪ್ರಸಂಗಗಳು ಎದುರಾಗ್ಬಿಟ್ಟಿವೆ ನಮ್ಮ ರಾಜ್ಯಕ್ಕೆ ಅಂತ. ಸೊ ಯಾರೂ ಕೂಡ ಊಹೆ ಮಾಡಿಕೊಂಡಿರಲಿಲ್ಲ ಈ ರೀತಿಯಾದಂಥ ಘಟನೆಗಳು ಆಗುತ್ತೆ ಅಂತ. ಒಂದು ಮೈಸೂರು ಅರಮನೆಯ ಅಥವಾ ಮೈಸೂರು ಅರಮನೆಯ ಮುಂಭಾಗದಲ್ಲಿರುವಂತಹ ಜಯಮಾರ್ತಾಂಡ ಗೇಟ್ ಬಳಿ ಇಂತಹ ಒಂದು ದುರಂತ ಸಂಭವಿಸಿ ಬಿಟ್ಟಿದೆ. ಕೆಲವರ ಪರಿಸ್ಥಿತಿ ಅಂತೂ ನಾನು ಅದೇ ಆರಂಭದಲ್ಲೂ ಕೂಡ ನಿಮಗೆ ಹೇಳಿದೆ, ಆ ಒಂದು ದೃಶ್ಯಗಳನ್ನು ಕೂಡ ನೋಡೋದಕ್ಕೆ ಆಗೋದಿಲ್ಲ. ಅಷ್ಟು ಹೀನಾಯವಾಗಿ, ಅಷ್ಟು ತುಂಬ ನರಕದ ಪರಿಸ್ಥಿತಿಯಲ್ಲಿ ಅವರುಗಳು ಬದುಕಿರ್ತಕ್ಕಂಥವ್ರು. ಈಗೇನಿಬ್ಬರು ಡೇಂಜರಸ್ ಅಥವಾ ಇಬ್ಬರಿಗೆ ಏನು ಪ್ರಾಣಾಪಾಯದಲ್ಲಿದ್ದಾರೆ, ಅವರ ಪರಿಸ್ಥಿತಿ ಆ ರೀತಿಯಾಗಿದೆ. ನಿಜಕ್ಕೂ ಇಂಥ ಒಂದು ಸಂಕಟ, ಇಂತಹ ಒಂದು ನೋವು ಯಾವ ಶತ್ರುಗೂ ಬೇಡ ಅಂತ ಕಾಣಿಸುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.